ಬೆಂಗಳೂರಿಗೆ ಬಂದಂಥ ನಡ್ಡಾ ಅವ್ರನ್ನ ನಾಯಕರು ಭೇಟಿ ಮಾಡಿದರು, ಸಾಕಷ್ಟು ವಿವರಗಳನ್ನು ಅವ್ರಿಗೆ ಕೊಟ್ಟರು. ಇದೇ ರೀತಿ ಆದರೆ ಸ್ಥಿತಿ ಸರಿ ಹೋಗಲ್ಲ, ತಪ್ಪು ಸಂದೇಶ ರವಾನೆ ಆಗುತ್ತೆ ಸಮಾಜಕ್ಕೆ ಅಂತ ಕೂಡ ಮನದಟ್ಟು ಮಾಡಿಕೊಡುವಂಥ ಪ್ರಯತ್ನ ಮಾಡಿದರು. ಬಿ ಜೆ ಪಿ ನಾಯಕರ ಜೊತೆಗೆ ನಡ್ಡಾ ಸಾಕಷ್ಟು ಮಾತಾಡಿದ್ದಾರೆ, ಆಶ್ವಾಸನೆಯನ್ನು ಕೂಡ ಕೊಟ್ಟಿದ್ದಾರೆ. ಆರ್ ಅಶೋಕ್, ಛಲವಾದಿ ನಾರಾಯಣಸ್ವಾಮಿ ಸೇರಿದಂತೆ ಬೇರೆ ಬೇರೆ ನಾಯಕರುಗಳು ಅವರನ್ನು ಭೇಟಿ ಮಾಡಿದರು. ಇಲ್ಲಿ ಇತ್ತೀಚೆಗೆ ಜೈಲಿಗೆ ಹೋಗಿ ಹೊರಗಡೆ ಬಂದಂಥ ಮುನಿರತ್ನ ಅವರು ಕೂಡ ಭೇಟಿ ಮಾಡಿ ತಮ್ಮ ಪರಿಸ್ಥಿತಿಯನ್ನು ವಿವರಿಸಿದರು. ಯಾವ ರೀತಿ ನಮ್ಮನ್ನು ಟಾರ್ಗೆಟ್ ಮಾಡಲಾಗ್ತಾ ಇದೆ, ಏನು ಎತ್ತ, ಹಿಂಗಾಗ್ಬಿಟ್ರೆ ಭಾಳ ಕಷ್ಟ ಆಗುತ್ತೆ ಅಂತ ಕೂಡ ಎಲ್ಲ ವಿವರಗಳನ್ನು ಕೊಟ್ಟಿದ್ದಾರೆ. ನಮಗಾಗಿರುವಂಥ ತೊಂದರೆಯನ್ನು ದಯವಿಟ್ಟು ನಿವಾರಿಸಿ ಅಂತ ಕೂಡ ಅವರು ಕೇಳ್ಕೊಂಡ್ರಂತೆ. ಇದು ಒಂದು ಕಡೆಗಾದರೆ ಬಿ ಜೆ ಪಿನಲ್ಲಿ ಈ ಬಣ ಬಡಿದಾಟ ಇದೆಯಲ್ಲ, ಅದು ನೆಟ್ಟಗಾಗುವಂಥ ಲಕ್ಷಣಗಳು ಕಾಣ್ತಿಲ್ಲ. ಅಟ್ಲೀಸ್ಟ್ ನಡ್ಡಾ ಬಂದು ಹೋಗಿ ಆದ ಮೇಲಾದ್ರೂ ಪರಿಸ್ಥಿತಿ ಸರಿ ಆಗುತ್ತಾ ನೋಡಬೇಕು. ಯಾಕಂದರೆ ಬಳ್ಳಾರಿನಲ್ಲಿ ಯತ್ನಾಳ್ ಟೀಮ್ ಈಗಾಗಲೇ ರಣಕಹಳೆಯನ್ನು ಊದ್ತಾ ಇದೆ. ರೆಬೆಲ್ಸ್ ಏನು ಮಾಡ್ತಾರೆ ಅನ್ನುವಂಥದ್ದು ವೆರಿ ಇಂಪಾರ್ಟೆಂಟ್. ಇನ್ನು ಪಕ್ಷದಲ್ಲಿ ಬಣ ರಾಜಕೀಯ ಹಿಂಗೆ ಆದರೆ ಪಕ್ಷಕ್ಕೆ ನಷ್ಟ ಅಂತ ನಾಯಕರಿಗೆ ಮನವರಿಕೆ ಮಾಡಿಕೊಡುವಂಥ ಪ್ರಯತ್ನಗಳು ಕೂಡ ಆಗಿವೆ. ರವಿಕುಮಾರ್ ಇದಕ್ಕೆ ಸಂಬಂಧಪಟ್ಟಂಗೆ ನಡ್ಡಾ ಅವರ ಹತ್ರ ಮಾತಾಡಿದ್ರಂತೆ. ಬಣಗಳಿಂದ ಪಕ್ಷ ಸಂಘಟನೆಗೆ ತೊಂದರೆ ಆಗ್ತಾ ಇದೆ, ಈ ರೀತಿ ಆದರೆ ಮುಂದಿನ ದಿನಗಳಲ್ಲಿ ಸರಿ ಹೋಗಲ್ಲ, ಈಗಲೇ ಸರಿ ಮಾಡಿಬಿಡಿ, ಸಂಘರ್ಷ ತಪ್ಪಿಸಿ ಅಂತ ಮನವಿ ಮಾಡಿದರು ಅನ್ನುವಂಥದ್ದು. ಸೊ ಇದೆಲ್ಲವನ್ನೂ ಕೂಡ ನಡ್ಡಾ ಆಲಿಸಿದ್ದಾರೆ. ಇಲ್ಲ, ಇದಕ್ಕೊಂದು ಕ್ರಮ ಕೈಗೊಳ್ತೀವಿ ಅನ್ನುವಂಥ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ಕೆಲವೇ ದಿನಗಳಲ್ಲಿ ನಾವು ಇದನ್ನು ಸರಿ ಮಾಡ್ತೀವಿ ಅನ್ನುವಂಥ ಮಾತನ್ನು ಕೂಡ ಹೇಳಿದ್ದಾರೆ. ಆದರೆ ಇದಕ್ಕೂ ಅದಕ್ಕೂ ಸಂಬಂಧವೇ ಇಲ್ಲ ಅನ್ನಂಗೆ ಯತ್ನಾಳ್ ಬಣ ತಮ್ಮ ಪಾಡಿಗೆ ತಾವು ಪ್ರತಿಭಟನೆಯಲ್ಲಿ ನಿರತವಾಗಿದೆ. ಬಳ್ಳಾರಿನಲ್ಲಿ ಯತ್ನಾಳ್ ಟೀಮ್ ಇವತ್ತು ರಣಕಹಳೆಯನ್ನು ಊದ್ತಾ ಇದೆ. ಇನ್ನು ಕಾಂಗ್ರೆಸ್ ವಿನಾಕಾರಣ ಟಾರ್ಗೆಟ್ ಮಾಡ್ತಾ ಇದೆ ಅಂತ ಮುನಿರತ್ನ ದೂರಿದ್ದಾರೆ. ನಮಗೆ ಕಾರಣನೇ ಇಲ್ದನೇ ವಿಪರೀತ ತೊಂದರೆ ಕೊಟ್ಟಿದ್ದಾರೆ. ಆರ್ ಆರ್ ನಗರ ಶಾಸಕ ಮುನಿರತ್ನ ನಡ್ಡಾ ಅವರ ಹತ್ರ ವಿವರವಾಗಿ ಮಾತಾಡಿದ್ದಾರೆ. ಹೇಗೆ ನಮ್ಮನ್ನು ಟಾರ್ಗೆಟ್ ಮಾಡಲಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಹೇಳಿದ್ದಾರೆ. ಇದೇ ರೀತಿ ಆದರೆ ಇವತ್ತು ನನಗಾಗಿರುವಂಥ ಸ್ಥಿತಿ ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ನಾಯಕರಿಗೂ ಕೂಡ ಬರಬಹುದು. ನಾಳೆ ಆ ರೀತಿ ಆದರೆ ನಾವು ಯಾವ ಧೈರ್ಯದ ಮೇಲೆ ನಾವು ಪಕ್ಷ ಕಟ್ಟಬೇಕು? ಈ ರೀತಿ ಇಲ್ಲ ಸಲ್ಲದನ್ನು ಮೈ ಮೇಲೆ ಎಳ್ಕೊಳ್ಳೋಕ್ಕೋಸ್ಕರ ನಾವೇನಾದರೂ ನಾವು ಪಾರ್ಟಿಗೆ ಬಂದ್ವಾ? ಸರ್ಕಾರ ರಚನೆಯಲ್ಲಿ ಪ್ರಮುಖ ಪ್ರಮುಖವಾದಂಥ ಪಾತ್ರ ವಹಿಸಿದ್ವಿ ನಾವು. ಅದನ್ನೇ ದೃಷ್ಟಿಯಲ್ಲಿಟ್ಟುಕೊಂಡು ನಮ್ಮನ್ನು ಟಾರ್ಗೆಟ್ ಮಾಡಲಾಗ್ತಾ ಇದೆ. ಇದನ್ನು ತಪ್ಪಿಸಬೇಕು ದಯಮಾಡಿ. ಇಲ್ಲ ಅಂತಂದರೆ ಇವತ್ತು ನನಗಾಗಿರುವಂಥ ತೊಂದರೆ ಬೇರೆಯವ್ರಿಗೂ ಕೂಡ ಆಗಬಹುದು. ನಾಳೆ ಒಬ್ಬರಾದ್ಮೇಲೆ ಒಬ್ಬರು ಶಾಸಕರು ಈ ರೀತಿ ಟಾರ್ಗೆಟ್ ಆಗ್ತಾ ಹೋಗ್ಬಿಟ್ರೆ ಗತಿಯೇನು? ಇದೆಲ್ಲದನ್ನೂ ಕೂಡ ಮುನಿರತ್ನ ಮಾತಾಡಿದಾರಂತೆ. ತಮಗಾದಂಥ ತೊಂದರೆಯನ್ನು ಅವರು ತೋಡಿಕೊಂಡಿದ್ದಾರೆ ನಾಯಕರ ಹತ್ರ. ನೀವೇನು ಯೋಚನೆ ಮಾಡಬೇಡಿ, ನಿಮ್ಮ ಜೊತೆ ನಾವಿದ್ದೀವಿ ಅನ್ನುವಂಥ ಸಂದೇಶವನ್ನು ಕೂಡ ನಡ್ಡಾ ಕೊಟ್ಟಿದ್ದಾರಂತೆ. ಇನ್ನು ರವಿಕುಮಾರ್ ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ, ಈ ರೀತಿ ಸಂಘರ್ಷವನ್ನು ತಪ್ಪಲಿಲ್ಲ ಅಂತಂತಂದರೆ ಪಕ್ಷ ಕಟ್ಟುವಂಥದ್ದು ಕಷ್ಟ ಆಗುತ್ತೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ.
ನಡ್ಡಾ ಅವರ ಜೊತೆಗೆ ಒನ್ ಟು ಒನ್ ಮಾತುಕತೆ ಮಾಡಿದ್ದಾರೆ ಕೆಲ ನಾಯಕರುಗಳು. ನಡ್ಡಾ ಜೊತೆ ಸಹಜವಾಗಿಯೇ ನಾವು ಮಾತುಕತೆ ನಡೆಸಿದ್ದೀವಿ, ಎಲ್ಲ ವಿವರಗಳನ್ನು ಕೊಟ್ಟಿದ್ದೀವಿ, ಇದಕ್ಕೊಂದು ಪರಿಹಾರ ಸಿಗುತ್ತೆ ಅಂತಾರೆ ಛಲವಾದಿ ನಾರಾಯಣಸ್ವಾಮಿ. ಛಲವಾದಿ ನಾರಾಯಣಸ್ವಾಮಿ ಪರಿಷತ್ ವಿಪಕ್ಷ ನಾಯಕ. ಸರ್ಕಾರ ನಡೀತಿರೋದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದೀವಿ, ಸರ್ಕಾರ ಮಾಡ್ತಿರೋದ್ರ ಬಗ್ಗೆ ನಾವು ಮಾಹಿತಿ ಕೊಟ್ಟಿದ್ದೀವಿ, ಎಲ್ಲೆಲ್ಲಿ ಏನೇನು ಆಗ್ತಾ ಇದೆ ಅದೆಲ್ಲದರ ಬಗ್ಗೆ ವಿವರಗಳನ್ನು ಕೊಟ್ಟಿದ್ದೀವಿ, ಪಕ್ಷ ಸಂಘಟನೆ ಹೆಂಗೆ ಮಾಡ್ತಾ ಇದ್ದೀವಿ ಅನ್ನೋದನ್ನು ನಾವು ಹೇಳಿದ್ದೀವಿ, ಎಲ್ಲರೂ ಒಗ್ಗಟ್ಟಾಗಿ ಹೆಂಗೆ ಕೆಲಸ ಮಾಡ್ತಿದ್ದೀವಿ ಅನ್ನೋದನ್ನು ಕೂಡ ಹೇಳಿದ್ದೀವಿ. ಆದರೆ ಇನ್ನೂ ಕೂಡ ಒಟ್ಟೊಟ್ಟಾಗಿ ಕೆಲಸ ಮಾಡಿ ಅಂತ ಕೂಡ ನಾಯಕರು ಹೇಳಿದ್ದಾರೆ ಅಂತಾರೆ ಛಲವಾದಿ.
ನಾವೆಲ್ಲ ಒನ್ ಟು ಒನ್ನೇ ಮಾತಾಡಿದ್ವಿ, ಬಟ್ ವಿಶೇಷ ಏನಿಲ್ಲ. ಅವರು ಒಂದು ಪ್ರೈವೇಟ್ ಕಾರ್ಯಕ್ರಮಕ್ಕೆ, ಅವರ ಡಿಪಾರ್ಟ್ಮೆಂಟ್ ಕಾರ್ಯಕ್ರಮಕ್ಕೆ ನಿಮ್ಹಾನ್ಸ್ ಇದಕ್ಕೆ ಬಂದಿದ್ದಿದ್ದು. ಬಂದಾಗ ಸಹಜವಾಗಿ ಮುಖಂಡರುಗಳೆಲ್ಲರೂ ಕೂಡ ಮಾತಾಡ್ತಕ್ಕಂಥದ್ದು, ಭೇಟಿ ಮಾಡ್ತಕ್ಕಂಥದ್ದು ಸಹಜ. ಅಶೋಕ್ ಅವರು, ನಾವು, ಅಶ್ವಥ್ ನಾರಾಯಣರವರು, ರವಿಕುಮಾರ್ರವರು, ಇನ್ನೂ ಅನೇಕ ಮುಖಂಡರು, ನಮ್ಮ ಲೆಹಾರ್ ಸಿಂಗ್ ಅವರು, ಮಾನ್ಯ ಗೋವಿಂದ ಕಾರಜೋಳ ಅವರು, ನಾವೆಲ್ಲರೂ ಕೂಡ ಭೇಟಿ ಮಾಡಿದ್ದೇವೆ. ಭೇಟಿ ಮಾಡಿದಾಗ ಸಹಜವಾಗಿ ಒಂದು ವಿಷಯ ಬರುತ್ತೆ, ಏನಂದರೆ ಆರ್ಗನೈಸೇಷನ್ ಹೇಗೆ ನಡೀತಾ ಇದೆ, ಮತ್ತು ಏನೇನು ಕಾರ್ಯಕ್ರಮಗಳು ಮಾಡ್ತಾ ಇದ್ದೀರಿ, ಯಾವ ರೀತಿ ನೋಡ್ಕೊಳ್ತಾ ಇದ್ದೀರಿ. ನಾವು ಹೇಳಿದ್ದೀವಿ ಈ ಸರ್ಕಾರ ಯಾವ ರೀತಿ ನಡ್ಕೊಳ್ತದೆ ಅನ್ನೋದನ್ನು ನಾವು ವಿವರಣೆ ಕೊಟ್ಟಿದ್ದೇವೆ. ಮತ್ತು ಪಕ್ಷದ ಸಂಘಟನೆ ಯಾವ ರೀತಿ ನಡೀತಾ ಇದೆ ಅದನ್ನು ಬಗ್ಗೆನೂ ನಾವು ವಿವರಣೆ ಕೊಟ್ಟಿದ್ದೇವೆ. ವಿರೋಧ ಪಕ್ಷದ ನಾಯಕರಾಗಿ ಅಶೋಕ್ ಅವರು ನೀವು ಹೇಗೆ ಕೆಲಸ ಮಾಡ್ತಾ ಇದ್ದೀರಿ ಅನ್ನೋದನ್ನು ಹೇಳಿದರು. ನಾವು ಏನು ಎಲ್ಲ ಎಲ್ಲರೂ ಕೂಡಿ ಒಗ್ಗಟ್ಟಿನಿಂದ ಕೆಲಸ ಮಾಡ್ತಾ ಇದ್ದೀವಿ, ಪಕ್ಷಕ್ಕೆ ಶಕ್ತಿ ತುಂಬ ಕೆಲಸವನ್ನು ಮಾಡ್ತಾ ಇದ್ದೀವಿ ಸರ್ ಅಂತ ನಾವು ಹೇಳಿದ್ದೀವಿ. ಈಗ ಮುಂದಿನ ದಿನಗಳಲ್ಲಿ ಯಾವ ರೀತಿ ಇದು ಮಾಡಬೇಕು, ಸಂಘಟನೆ ಮಾಡಬೇಕು ಅನ್ನೋದ್ರ ಬಗ್ಗೆನೂ ಚರ್ಚೆ ಅಲ್ಪ ಸ್ವಲ್ಪ ಮಾಡಿದ್ದೀವಿ. ಮತ್ತು ಅವರು ಕೂಡ ಸಲಹೆಗಳನ್ನು ಕೊಟ್ಟಿದ್ದಾರೆ. ಭಾಳ ಎಲ್ಲ ಒಗ್ಗಟ್ಟಿನಿಂದ.
ಬನ್ನಿ, ನಮ್ಮ ಪ್ರತಿನಿಧಿ ಕಿರಣ್ ಈಗ ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಕಿರಣ್, ಏನು ನಡೀತಾ ಇದೆ? ಒಂದು ಕಡೆಗೆ ನಡ್ಡಾ ಅವರನ್ನ ಭೇಟಿ ಮಾಡಿ ನಾಯಕರು ತಮ್ಮ ಅಹವಾಲುಗಳನ್ನು ಸಲ್ಲಿಸಿದ್ದಾರೆ, ರವಿಕುಮಾರ್ ನೇರವಾಗಿ ಮಾತಾಡಿದ್ದಾರೆ, ಜೊತೆಗೆ ಛಲವಾದಿ ನಾರಾಯಣಸ್ವಾಮಿ ಮಾತಾಡಿದ್ದಾರೆ, ಸ್ಥಿತಿಗತಿಗಳನ್ನು ಸರಿಪಡಿಸಿ ಅನ್ನುವಂಥ ಮಾತನ್ನು ನೇರವಾಗಿ ರವಿಕುಮಾರ್ ಹೇಳಿದರು ಅಂತ. ಇನ್ನು ಬಹಳ ದಿನಗಳ ನಂತರ ಮುನಿರತ್ನ ಕಾಣಿಸ್ಕೊಂಡಿದ್ದು, ಯಾವ ರೀತಿ ನಮ್ಮನ್ನು ವಿನಾಕಾರಣ ಟಾರ್ಗೆಟ್ ಮಾಡಲಾಗ್ತಾ ಇದೆ, ಇದನ್ನು ನೀವು ಸರಿ ಮಾಡಬೇಕು ಅಂತ ಅವರು ತಮ್ಮ ಅಳಲನ್ನು ತೊಡ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಇವತ್ತು ನನಗಾಗಿರುವಂಥ ಸ್ಥಿತಿ ಬೇರೆಯವ್ರಿಗೂ ಕೂಡ ಮುಂದೆ ಆಗಬಹುದು ಅನ್ನುವಂಥ ಮಾತನ್ನು ಕೂಡ ಹೇಳಿದಾರಂತೆ. ಅದು ಇನ್ನೊಂದು ಕಡೆಗೆ ಇದ್ಯಾವುದರ ಪರಿವೇ ಇಲ್ದನೇ ಬಳ್ಳಾರಿನಲ್ಲಿ ಯತ್ನಾಳ್ ಟೀಮ್ ಈಗಾಗಲೇ ರಣಕಹಳಿಯನ್ನು ಕೂಡ ಊದ್ತಾ ಇದೆ. ಏನು ನಡೀತಾ ಇದೆ ಬಿಜೆಪಿನಲ್ಲಿ ಕಿರಣ್?
ರಂಗನಾಥ್, ಬಿಜೆಪಿಯಲ್ಲಿ ಪ್ರಮುಖವಾಗಿ ಯತ್ನಾಳ್ ತಂಡದಿಂದ ವಕ್ಫ್ ಕುರಿತಾದಂತಹ ಪ್ರವಾಸವನ್ನೇನು ಆರಂಭದಲ್ಲಿ ಕೈಗೆತ್ತಿಕೊಂಡಿದ್ರು, ಅದನ್ನು ಅರ್ಧದಲ್ಲಿ ಕೈ ಬಿಡುವಂತಹ ಒಂದು ಪರಿಸ್ಥಿತಿಯಲ್ಲಿ ಈಗ ಸದ್ಯಕ್ಕೆ ಯತ್ನಾಳ್ ಮತ್ತು ಅವರ ತಂಡ ಇಲ್ಲ. ಹೀಗಾಗಿ ಜೆಪಿಸಿ ಮುಂದೆ ಅವರು ಹಾಜರಾಗಿ ತಮ್ಮ ಪ್ರವಾಸದ ವಿಚಾರವಾಗಿ ಕೆಲವೊಂದಷ್ಟು ನಿರ್ದಿಷ್ಟವಾದಂತಹ ಮಾಹಿತಿಗಳನ್ನ ಕೊಡಲೇಬೇಕಾಗಿದೆ. ಹಾಗಾಗಿ ಅವರು ತಮ್ಮ ಒಂದು ಪ್ರವಾಸವನ್ನ ಮುಂದುವರಿಸಿದ್ದಾರೆ. ಹಾಗಾಗಿ ಇವತ್ತಿನಿಂದ ಎರಡನೇ ಸುತ್ತಿನ ಪ್ರವಾಸವನ್ನ ಮುಂದುವರಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅವರು ನಿನ್ನೆ ಬೆಂಗಳೂರಿಗೆ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರು ಬಂದರೂ ಕೂಡ ತಂಡದ ಯಾವುದೇ ಸದಸ್ಯರು ಭೇಟಿಯಾಗುವಂತಹ ಪ್ರಯತ್ನವನ್ನ ಮಾಡಲಿಲ್ಲ. ನೇರವಾಗಿ ತಮ್ಮ ಎರಡನೇ ಹಂತದ ಪ್ರವಾಸದಲ್ಲಿ ತೊಡಗಿಸಿಕೊಂಡಿದ್ರು. ಮತ್ತೊಂದು ಹಂತದಲ್ಲಿ ಪಕ್ಷದ ಮುಖಂಡರುಗಳು ನಿನ್ನೆ ನಡ್ಡಾ ಅವ್ರನ್ನ ಬೆಂಗಳೂರಿನಲ್ಲಿ ಭೇಟಿ ಮಾಡಿ ರಾಜ್ಯದಲ್ಲಿ ಪಕ್ಷದಲ್ಲಿರುವಂತಹ ಸಮಸ್ಯೆಗಳನ್ನ ಗಮನಕ್ಕೆ ಮತ್ತೊಮ್ಮೆ ತರುವಂತಹ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ. ರಾಷ್ಟ್ರೀಯ ಮುಖಂಡರ ಗಮನಕ್ಕೆ ಎಲ್ಲವೂ ಇದ್ರೂ ಕೂಡ ಮತ್ತೊಮ್ಮೆ ಈಗ ನಿನ್ನೆ ಪ್ರಯತ್ನ ಗಮನಕ್ಕೆ ತರುವಂತಹ ಪ್ರಯತ್ನದಲ್ಲಿ ರಾಜ್ಯದಲ್ಲಿರುವಂತಹ ಸಂಘರ್ಷದ ವಿಚಾರವಾಗಿ, ಪಕ್ಷದೊಳಗಿನ ಆಂತರಿಕ ಜಟಾಪಟಿಯ ವಿಚಾರವಾಗಿ ನೇರವಾಗಿ ಗಮನಕ್ಕೆ ತರುವಂತಹ ಕೆಲಸವನ್ನ ಮಾಡಿದ್ದಾರೆ. ಅಲ್ಲೂ ಕೂಡ ಪ್ರಮುಖವಾಗಿ ಎಂ ಎಲ್ ಸಿ ರವಿಕುಮಾರ್ ನೇರವಾಗಿ ಈ ವಿಚಾರವನ್ನ ನಡ್ಡಾ ಅವರ ಮುಂದೆ ಹೇಳಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಕೆಲವೊಂದಷ್ಟು ಪಕ್ಷದ ವಿಚಾರಗಳನ್ನ ನೇರವಾಗಿ ಮಾತನಾಡುತ್ತಿರುವಂತಹ ರವಿಕುಮಾರ್ ನಿನ್ನೆ ನಡ್ಡಾ ಅವರ ಮುಂದೆ ಕೂಡ ಅದೇ ರೀತಿಯಲ್ಲಿ ಬಣ ಸಂಘರ್ಷವನ್ನ ತಪ್ಪಿಸದಲ್ಲಿ ಖಂಡಿತವಾಗಿ ಕೂಡ ಪಕ್ಷದ ಸಂಘಟನೆಗೆ ದೊಡ್ಡ ಮಟ್ಟದಲ್ಲಿ ನಷ್ಟ ಉಂಟಾಗತ್ತೆ ಅನ್ನುವಂಥದ್ದನ್ನ ಅವರಿಗೆ ನೇರವಾಗಿ ಹೇಳುವಂತಹ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ. ಹೀಗಾಗಿ ಒಂದು ಹಂತದಲ್ಲಿ ಯತ್ನಾಳ್ ಅವರ ತಂಡ ತಮ್ಮ ಕೆಲಸವನ್ನ ಮುಂದುವರಿಸಿದ್ರೆ, ಮತ್ತೊಂದು ಹಂತದಲ್ಲಿ ಪಕ್ಷದ ಕೆಲವೊಂದಷ್ಟು ಪ್ರಮುಖರು ಇರುವಂತಹ ಸಂಘರ್ಷವನ್ನ ತಪ್ಪಿಸಬೇಕನ್ನುವಂತಹ ಪ್ರಯತ್ನ ಮನವಿಯನ್ನ ಹೈಕಮಾಂಡ್ಗೆ ಮಾಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ.
ಎಸ್,
ರಂಗನಾಥ್.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.